ರಾಸಾಯನಿಕಗಳನ್ನು ಬಳಸೋದ್ರಿಂದ ಮರಿ ಮೊಮ್ಮಕ್ಕಳು ಅಥವಾ ಅವರ ಮಕ್ಕಳು ಹುಟ್ಟಲ್ಲ. ಹೊರಗಿನವರು ಯಾರು ಬಂದು ಹೆಣ್ಣು ಗಂಡು ಕೊಡ್ತಾ ಇಲ್ಲ. ನೆನಪಿಟ್ಕೊಳ್ಳಿ, ಗೋಪಾಲ್ ಬಾಯಿ ಸುತಾರಿ ಅವ್ರು ಏನ್ ಹೇಳ್ತಾರೆ ಅವ್ರ ಮಾತು ಕೇಳದೆ ಹೋದ್ರೆ ನೀವು ನಾಳೆ ನೀವು ಕೀಟನಾಶಕಗಳನ್ನ ಬಳಸೋದನ್ನ ಕಂಟಿನ್ಯೂ ಮಾಡಿದ್ರೆ ಭಾರತದ ಇತರ ಭಾಗಗಳಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಟ್ಟುತ್ತಾರ. ದೇವರಲ್ಲ ಇದು, ನೀವು ಮಾಡಿದ್ದು. ನಾನು ಡಾಕ್ಟರ್ ಶ್ರೀಶೈಲ್ ಬದಾಮಿ. ಈ ರೈತರೆಲ್ಲ ನೆರೆದಿದ್ದೀರಾ ಇಲ್ಲಿ, ಎಲ್ಲರೂ ಇದುವರೆಗೂ ರಾಸಾಯನಿಕಗಳನ್ನ ಬಳಸಿದ್ದೀರಾ. ಅದರ ಪರಿಣಾಮ ಏನು ಅಂತೇಳಿ ಬಹುಶಃ ನಿಮಗೆ ಗೊತ್ತಿಲ್ಲದೆ ಬಳಸಿದ್ದೀರಾ. ಈ ರಾಸಾಯನಿಕಗಳನ್ನು ಬಳಸೋದ್ರಿಂದ ನೆನಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಮರಿ ಮೊಮ್ಮಕ್ಕಳು ಅಥವಾ ಅವರ ಮಕ್ಕಳು ಹುಟ್ಟಲ್ಲ. ನೀವು ಯಾರ ಸಲುವಾಗಿ ದುಡಿತಾ ಇದ್ದೀರಾ, ಯಾರ ಸಲುವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಎಲ್ಲವೂ ವೇಸ್ಟ್ ಆಗಿ ಹೋಗ್ಬಿಡುತ್ತೆ. ಇವತ್ತು ಯುರೋಪ್ ಖಂಡದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕ್ಯಾನ್ಸರ್ ಇದೆ. ನಮ್ಮ ದೇಶದಲ್ಲಿ ಮಾಲ್ವಾ, ಪಂಜಾಬಿನ ಮಾಲ್ವಾ 10 ಜಿಲ್ಲೆಗಳು ಬರುತ್ತೆ. ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಕ್ಯಾನ್ಸರ್ ಇದೆ. ಕ್ಯಾನ್ಸರ್ ಒಂದೇ ಅಲ್ಲ, ಅಲ್ಲಿ ಯಾರಿಗೂ ಮಕ್ಕಳೇ ಆಗಲ್ಲ ಮದುವೆ ಆದವ್ರಿಗೆ. ಅವ್ರಿಗೆ ಹೊರಗಿನವರು ಯಾರು ಬಂದು ಹೆಣ್ಣು ಗಂಡು ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಇವ್ರನ್ನ ಕರ್ಕೊಂಡು ಹೋದ್ರೆ ಕ್ಯಾನ್ಸರು, ಮಕ್ಕಳಾಗಲ್ಲ, ಯಾಕೆ ಮದುವೆ ಆಗ್ಬೇಕು? ನೆಕ್ಸ್ಟ್ ನೋಡಿ, ಇಲ್ಲಿ ಹೊಲಕ್ಕಷ್ಟೇ ಅಲ್ಲ, ಮನೆ ಮನೆಗೆ ಸಹಿತ ಹೋಗಿ ಔಷಧಿ ಹೊಡಿತಾರೆ. ಯಾಕೆ? ಮನೆ ಒಳಗೆ ನೊಣ ಇರುತ್ತೆ, ಹಲ್ಲಿ ಇರುತ್ತೆ, ಜೊಂಡ್ಗ ಇರುತ್ತೆ, ಅವು ಸಾಯ್ಲಿ ಅಂತ. ಇದರ ಪರಿಣಾಮ ಏನಾಯ್ತು ಅಂದ್ರೆ ಇವತ್ತು ನೆಕ್ಸ್ಟ್ ನೋಡಿ, ಪ್ರತಿಯೊಂದು ದೇಶದಲ್ಲಿ, ಯುರೋಪಿಯನ್ ಪ್ರತಿಯೊಂದು ದೇಶದಲ್ಲಿಯೂ ಒಂದು ಮಗುವಿಗೆ ದುಡ್ಡು ಕೊಡ್ತಾರೆ. ಎಷ್ಟು? ಒಂದು ಎಕ್ಸಾಂಪಲ್ ಕೊಡ್ತೀನಿ ಇಲ್ಲಿ ನಾನು. ಐರ್ಲೆಂಡದ್ದು 18,000 ರೂಪಾಯಿ ಕೊಡ್ತಾರೆ ಒಂದನೇ ಮಗುವಿಗೆ. ಎರಡನೇ ಮಗುವಿಗೆ ಅಷ್ಟೇ ಕೊಡ್ಬೇಕಲ್ವಾ, ಅಷ್ಟೇ ಖರ್ಚು ಬರುತ್ತಲ್ವಾ, 36,000 ಕೊಡ್ತಾರೆ. ಮೂರನೇ ಮಗುವಿಗೆ 3 ಪಟ್ಟು, ನಾಲ್ಕನೇ ಮಗುವಿಗೆ 4 ಪಟ್ಟು. ಯಾಕೆ? ಹುಟ್ಸವ್ರೇ ಇಲ್ಲ ಅಲ್ಲಿ, ಹುಟ್ಸವ್ರೇ ಇಲ್ಲ. ಹೀಗಾಗಿ ಯಾರು ಹುಟ್ಟಿಸ್ತಾರೋ ಅವ್ರು ಜಾಸ್ತಿ ಹುಟ್ಟಿಸ್ಲಿ, ಅವ್ರು ಯಾವುದೂ ಕೆಲಸ ಮಾಡೋದು ಬೇಡ, ಬರೀ ಅದೇ ಕೆಲಸ ಮಾಡಲಿ ಅಂತ. ಇದೆಲ್ಲ ನಮಗೆ ಒಂದು ಪಾಠ. ನೀವು ಇವತ್ತು ಬದಲಾಗದೆ ಹೋದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮರಿ ಮೊಮ್ಮಕ್ಕಳು ಹುಟ್ಟಲ್ಲ, ನೆನಪಿಟ್ಕೊಳ್ಳಿ. ಗೋಪಾಲ್ ಬಾಯಿ ಸುತಾರಿ ಅವ್ರು ಏನ್ ಹೇಳ್ತಾರೆ ಅವ್ರ ಮಾತು ಕೇಳದೆ ಹೋದ್ರೆ ನೀವು ಖಂಡಿತವಾಗ್ಲೂ ನಿಮ್ಮ ಮರಿ ಮೊಮ್ಮಕ್ಕಳನ್ನ ಕಳ್ಕೊಳ್ತೀರಿ. ನೆಕ್ಸ್ಟ್ ನೋಡಿ, ಕ್ರಿಮಿನಾಶಕ ಸಿಂಪಡಿಸುವಾಗ ದಿವಾಕರ ಮೃತಪಟ್ಟಿದ್ದ. ಇಲ್ಲಿ ನಿಮ್ಮ ಫೋಟೋ ಬರುತ್ತೆ ಟಿವಿಯಲ್ಲಿ, ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಫೋಟೋ ಬರುತ್ತೆ. ಈ ರಾಸಾಯನಿಕ ಕೀಟನಾಶಕಗಳಿಂದ ಏನೇನು ಬರುತ್ತೆ? ಕ್ಯಾನ್ಸರ್ ಬರುತ್ತೆ, ಮಕ್ಕಳು ಹುಟ್ಟುತ್ತಲೇ ಅಂಗ ಊನವಾಗಿ ಹುಟ್ಟುತ್ತಾರೆ. ಆಮೇಲೆ ಮಕ್ಕಳು ಆಗದೆ ಇರೋದಕ್ಕೆ ಲಿವರು, ಆಮೇಲೆ ಕಿಡ್ನಿ ಡ್ಯಾಮೇಜು, ಈ ತರ ಸಮಸ್ಯೆಗಳನ್ನ ಈ ರಾಸಾಯನಿಕ ಕೀಟನಾಶಕಗಳು ತರ್ತಾವೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕಾಸರಗೋಡು ದಟ್ಟವಾದ ಕಾಡು, ಅತ್ಯಂತ ಆರೋಗ್ಯಪೂರ್ಣ ಜನಾಂಗ ಇಲ್ಲಿ ಕಾಡು ಜನಾಂಗ ಇತ್ತು. ಅವ್ರ ಪರಿಸ್ಥಿತಿ ಏನಾಯ್ತು ಅಂದ್ರೆ ಕೀಟನಾಶಕಗಳನ್ನು ಹೆಲಿಕಾಪ್ಟರ್ ಮೂಲಕ ಬಳಸ್ತಾರೆ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯ ಮಕ್ಕಳು ಪ್ರತಿಯೊಂದು ಮನೆ ಮನೆಯಲ್ಲಿ ಹುಟ್ಟಿದ್ದಾರೆ. ಈ ಚಿತ್ರಗಳನ್ನ ನೋಡ್ಬೇಕು ನೀವು ಇವತ್ತು. ನೋಡ್ಬಿಟ್ಟು ನಿಮ್ಮ ಮರಿ ಮೊಮ್ಮಕ್ಕಳು ನಿಮ್ಮ ಮನೆಯಲ್ಲಿ ಹೇಗಿರ್ತಾರೆ ಅನ್ನೋದು ಕಣ್ಣು ಮುಂದೆ ತಗೋಬೇಕು ನೀವು. ಇವರು ನಿಮ್ಮ ಮರಿ ಮೊಮ್ಮಕ್ಕಳು. ನೀವು ರಾಸಾಯನಿಕ ಕೀಟನಾಶಕಗಳನ್ನ ಬಳಸೋದನ್ನ ಮುಂದುವರಿಸಿದ್ದೇ ಆದ್ರೆ ಇವರೇ ನಿಮ್ಮ ಮನೆಯಲ್ಲಿ ಹುಟ್ಟೋದು. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯ ಮಗು. ನೆಕ್ಸ್ಟ್ ಬುದ್ಧಿಮಾಂದ್ಯರು. ನೆಕ್ಸ್ಟ್ ನೋಡಿ, ಅವನಿಗೆ 23 ವರ್ಷ, ಬುದ್ಧಿಮಾಂದ್ಯ. ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರಣ, ನಾಯಿ ಸಹಿತ ಹೇಗಿದೆ ನೋಡಿ ಅಲ್ಲಿ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯರು, ಕೈ ನೋಡಿ ಅವಳು ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೋಡಿ ಹೇಗಿದೆ ಪರಿಸ್ಥಿತಿ, ಕಣ್ಣ ನೀರು ಬರುತ್ತೆ. ನೆಕ್ಸ್ಟ್ ನೋಡಿ, ಅವ್ರ ಚರ್ಮ ಹೇಗಾಗಿದೆ ನೋಡಿ. ಕೀಟನಾಶಕದಿಂದ ನೀವೆಲ್ಲ ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀರಾ, ಹೀಗಾಗಿ ನಿಮಗೇನೂ ಆಗಿಲ್ಲ ಇವತ್ತು. ಆದರೆ ಈ ಕೀಟನಾಶಕಗಳು ಮಕ್ಕಳ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮ ಬೀರ್ತಾವು. ಹೀಗಾಗಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಹೆಚ್ಚು ಸಫರ್ ಆಗ್ತಾರೆ. ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರ. ನೆಕ್ಸ್ಟ್ ನೋಡಿ ಹೇಗಿದೆ ಅವನ ಕಣ್ಣು, ಅವನ ಮುಖ ನೋಡಿ, ಎಷ್ಟೊಂದು ಭಯಾನಕವಾಗಿದೆ ಈ ಚಿತ್ರ. ನನಗೆ ತೋರಿಸ್ಲಿಕ್ಕೆ ನನಗೆ ಬೇಜಾರಾಗತ್ತೆ, ಆದರೆ ತೋರಿಸದೆ ದಾರಿ ಇಲ್ಲ ನನಗೆ. ಯಾಕೆಂದ್ರೆ ನೀವೆಲ್ಲ ಬದಲಿ ಆಗದೆ ಹೋದ್ರೆ ನೀವು ಎಲ್ಲರನ್ನೂ ಕೊಂದು ನೀವು ಸಾಯ್ತೀರಿ, ಎಲ್ಲರ ಜೊತೆಗೆ ನೀವು ಸಾಯ್ತೀರಿ. ಅದಕ್ಕೆ ನಿಮ್ಮನ್ನು ಬದಲಾವಣೆ ಮಾಡೋದು ಅವಶ್ಯಕತೆ ಇದೆ ಇವತ್ತು. ನೆಕ್ಸ್ಟ್ ನೋಡಿ ಹೇಗಿದೆ ಚಿತ್ರ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯ. ನೆಕ್ಸ್ಟ್ ಬುದ್ಧಿಮಾಂದ್ಯರು. ನೆಕ್ಸ್ಟ್ ನೆಕ್ಸ್ಟ್ ಬುದ್ಧಿಮಾಂದ್ಯರು. ನೆಕ್ಸ್ಟ್ ಬುದ್ಧಿಮಾಂದ್ಯ. ನೆಕ್ಸ್ಟ್ ಬುದ್ಧಿಮಾಂದ್ಯರು. ನೋಡಿ ಹೇಗಿದೆ. ನೆಕ್ಸ್ಟ್ ನೋಡಿ, ಫುಲ್ ಫ್ಯಾಮಿಲಿ ಬುದ್ಧಿಮಾಂದ್ಯರು. ಫುಲ್ ಫ್ಯಾಮಿಲಿ ಯಾರು ಹುಟ್ಟುತ್ತಾರೆ ಎಲ್ಲರೂ ಹಂಗೆ ಹುಟ್ಟೋದು. ನಿಮ್ಮ ಮನೆಯಲ್ಲೂ ಹೀಗೆ ಹುಟ್ಟುತ್ತಾರೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯರು. ನೆಕ್ಸ್ಟ್ ಬುದ್ಧಿಮಾಂದ್ಯರು. ನೋಡಿ, ಅವರು ಟೀಚರ್ ಇದ್ರು, ಹೈಸ್ಕೂಲ್ ಟೀಚರ್ ಇದ್ರು, ರಿಟೈರ್ಡ್ ಆದ್ಮೇಲೆ ಬುದ್ಧಿಮಾಂದ್ಯತೆ ಬಂದಿದೆ. ಯಾಕೆ? ಆ ಕೀಟನಾಶಕಗಳನ್ನ ಅವರು ಗಾಳಿಯ ಮೂಲಕ ಸೇವಿಸಿದ್ರು, ಅದು ನೀರಿಗೆ ಹೋಗುತ್ತೆ, ಅದೇ ನೀರೇ ಕುಡಿದ್ರು, ಅದೇ ನೀರಲ್ಲಿ ಆಹಾರ ಬೇಯಿಸಿದ್ರು, ಅದನ್ನು ಅವರೇ ತಿಂದ್ರು. ಹೀಗಾಗಿ ಈ ರೀತಿ ಆಗಿದೆ. ನೆಕ್ಸ್ಟ್ ನೋಡಿ, ಈ ಮಗು ಗಂಗಾವತಿಯಲ್ಲಿ ಕೂಡ ಜನಿಸಿದೆ, ಇದೇ ತರದ ಮಗು. ನಾನು ಗಂಗಾವತಿಯಲ್ಲಿ ಸ್ಪೀಚ್ ಮಾಡಿದಾಗ ಹೇಳಿದ್ರು, ನಮ್ಮೂರಲ್ಲಿ ಈ ತರದೊಂದು ಮಗು ಹುಟ್ಟಿದೆ ಅಂತ. ಗಂಗಾವತಿಯಲ್ಲಿ ಯಾಕೆ? ಗಂಗಾವತಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೀಟನಾಶಕಗಳನ್ನು ಬಳಸುವ ಒಂದು ಪ್ರದೇಶ ಇವತ್ತು. ಅದಕ್ಕೆ ಈ ತರದ ಮಗು ಗಂಗಾವತಿಯಲ್ಲಿ ಕೂಡ ಹುಟ್ಟಿದೆ. ನೆಕ್ಸ್ಟ್ ನೋಡಿ, ಎಲ್ಲ ಕಾರಣ ಏನು? ಎಂಡೋಸಲ್ಫಾನ್, ಈ ಔಷಧಿ ಕಾರಣ. ನೆಕ್ಸ್ಟ್ Life is cheaper than cashew nut. ಈ ಗೋಡಂಬಿಗೆ ಔಷಧಿ ಹೊಡೆದು ಎಲ್ಲರನ್ನೂ ಕೊಂದು ಹಾಕಿಬಿಟ್ರು ಅವರು. ಯಾರೋ ಒಬ್ಬರು ಪರದೇಶಿ ಬರ್ತಾನೆ ನಮ್ಮ ನಮ್ಮ ಹಳ್ಳಿಗೆ, ಅವನು ಏನೋ ಒಂದು ಕೊಡ್ತಾನೆ, ಇದನ್ನು ಹಾಕು, ಕೀಟನಾಶಕವಾಗಿ ಇದು ಕೆಲಸ ಮಾಡುತ್ತೆ ಅಂತ ಹೇಳ್ತಾನೆ. ಅವನಿಗೆ ಕೇಳಿ ನೀವು ನನ್ನ ಮೇಲೆ ಏನೂ ಪರಿಣಾಮ ಬೀರಲ್ವಾ ಅಂತ ಕೇಳಿ. ಅವನು ಹೇಳ್ತಾನೆ ಇಲ್ಲ ಬೀರಲ್ಲ ಅಂತ ಹೇಳ್ತಾನೆ. ಹಾಗಿದ್ಮೇಲೆ ಒಂದೇ ಒಂದು ಹನಿ ಕುಡಿದು ತೋರಿಸು ಅಂತ ಹೇಳಿ ಅವನಿಗೆ, ಕುಡಿದು ತೋರಿಸು ನೀನು ನನ್ನ ಎದುರಿಗೆ ನಾನು ತೋಂತೀನಿ ಅಂತ ಹೇಳಿ ಅವನಿಗೆ. ಕುಡಿಯಲ್ಲ ಅವನು, ಬೇಡ, ಬರೀ ಓಪನ್ ಮಾಡಿ ವಾಸನೆ ತಗೊಂಡು ತೋರಿಸು ಅಂತ ಕೇಳಿ ನೀವು ಅವನಿಗೆ, ತಗೊಳಲ್ಲ ಅವನು. ಬರೀ ವಾಸನೆ ತಗೊಂಡ್ರೇನೆ ಸತ್ತೋಗ್ತಾರೆ. ಅಂತಹ ವಿಷ ವಸ್ತುಗಳು ಈ ನಿಮ್ಮ ನಿಮ್ಮ ಕೈಯಲ್ಲಿವೆ ಇವತ್ತು. ನೆಕ್ಸ್ಟ್ ನೋಡಿ, ಪ್ರೀವಿಯಸ್ ಹೋಗ್ರಿ. ಪಂಜಾಬ್ ಈಗ ಕ್ಯಾನ್ಸರ್ ರಾಜ್ಯ. ನೆಕ್ಸ್ಟ್ ನೋಡಿ, ರಾಜೀವ್ ದೀಕ್ಷಿತ್ ಅವರು ಅದೇ ಮತ್ತೆ ಹೇಳ್ತಾರೆ. ನೆಕ್ಸ್ಟ್, ವರ್ಲ್ಡ್ ಕ್ಯಾನ್ಸರ್ ಕ್ಯಾಪಿಟಲ್, ಇಡೀ ಜಗತ್ತಿನ ಕ್ಯಾನ್ಸರ್ ಕ್ಯಾಪಿಟಲ್ ಪಂಜಾಬ್ ಅವ್ರು ಮಾಡ್ಕೊಂತ ಕೂಡ್ತಿದ್ದಾರೆ. ಪಂಜಾಬ್ ಕಾ ಪಾನಿ ಪಿಯೋ, ದಿಲ್ಲಿ ಕಾ ದೂದ್ ಪಿಯೋ ಅಂತ ಹೇಳ್ತಾರೆ. ಅಂದ್ರೆ ಪಂಜಾಬಿನ ನೀರು ಅತ್ಯಂತ ಶ್ರೇಷ್ಠವಾಗಿತ್ತು ಒಂದು ಕಾಲಕ್ಕೆ. ಇವತ್ತು ನೀವು ಪಂಜಾಬ್ಗೆ ಹೋದ್ರೆ ದೊಡ್ಡ ದೊಡ್ಡ ಬೋರ್ಡ್ ಇರುತ್ತೆ, ಏನಂತ ಬರೆದಿರ್ತಾರೆ? ಇಲ್ಲಿಯ ನೀರನ್ನು ಸೇವಿಸಬೇಡಿ, ಇಲ್ಲಿಯ ಆಹಾರವನ್ನು ಸೇವಿಸಬೇಡಿ. ಇಡೀ ಪಂಜಾಬ್ಗೆ ಇವತ್ತು ಹರಿಯಾಣದಿಂದ ನೀರು ಬರುತ್ತೆ. ಯಾವ ಪರಿಸ್ಥಿತಿಗೆ ನಿಮ್ಮೂರಲ್ಲಿ ಈ ರೀತಿ ಆದ್ರೆ ನಿಮ್ಮೂರಿಗೆ ಎಲ್ಲಿಂದ ನೀರು ತರ್ತೀರಾ? ನೆಕ್ಸ್ಟ್, ಯುವರಾಜ್ ಸಿಂಗಿಗೆ ಯಾಕೆ ಕ್ಯಾನ್ಸರ್ ಬಂತು, ಧೋನಿಗೆ ಯಾಕೆ ಬರಲಿಲ್ಲ, ಬೇರೆ ಕುಂಬಳೆಗೆ ಯಾಕೆ ಬರಲಿಲ್ಲ? ಯಾಕೆಂದ್ರೆ ಇವರು ಪಂಜಾಬ್ ಅವರು, ಅವರು ಸೇವಿಸಿದ ಗಾಳಿ ವಿಷಯುಕ್ತ ಗಾಳಿ. ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್, ಪಂಜಾಬ್ಗೆ ಇನ್ನೊಂದು ಹೆಸರೇನು? ಯಮರಾಜನ ರಾಜಧಾನಿ. ನಿಮ್ಮೂರು ಆಗತ್ತೆ, ನೆನಪಿಟ್ಕೊಳ್ಳಿ. ನೀವು ಬಿಡದೆ ಹೋದ್ರೆ ನಿಮ್ಮೂರು ಖಂಡಿತವಾಗ್ಲೂ ಆಗತ್ತೆ ಯಮರಾಜನ ರಾಜಧಾನಿ. ಪಂಜಾಬಲ್ಲಿ ಪ್ರತಿನಿತ್ಯ 54 ಜನ ರೈತರು ಸಾಯ್ತಾ ಇದ್ದಾರೆ. ಪ್ರತಿನಿತ್ಯ 54 ಜನ ರೈತರು. ನೆಕ್ಸ್ಟ್ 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 ನೋಡಿ, ಅಲ್ಲಿ ಒಂದು ಟ್ರೈನ್ ಹೋಗುತ್ತೆ, ರಾತ್ರಿ 9:20ಕ್ಕೆ ಬಿಡುತ್ತೆ ಬತಿಂಡಾನ, ಬಿಕಾನೇರ್ಗೆ ಹೋಗುತ್ತೆ ಬೆಳಿಗ್ಗೆ. ಟ್ರೈನ್ ಟಿಕೆಟ್ ಕೇಳಬೇಕಾದ್ರೆ ಜನ ಕ್ಯಾನ್ಸರ್ ಟ್ರೈನಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾರೆ. ಬಿಜಾಪುರಿಂದನೂ ಒಂದು ಕ್ಯಾನ್ಸರ್ ಟ್ರೈನ್ ಹೋಗುತ್ತೆ, ನೀವು ಬಿಡದೆ ಹೋದ್ರೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಟ್ರೈನಿಗೆ ಕಾಯ್ತಾ ಇದ್ದಾರೆ ಕ್ಯಾನ್ಸರ್ ಬಂದ ರೋಗಿಗಳು. ನೆಕ್ಸ್ಟ್ ನೋಡಿ, ಅವ್ರೆ ಸತ್ತವ್ರನ್ನ ಹಿಡ್ಕೊಂಡು ನಿಂತಿದ್ದಾರೆ. ನಾಳೆ ನೀವು ಕೀಟನಾಶಕಗಳನ್ನ ಬಳಸೋದನ್ನ ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಫೋಟೋನ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಅಥವಾ ಹೆಂಡತಿ ಹಿಡ್ಕೊಂಡು ಕೂರ್ತಿರ್ತಾಳೆ, ಟಿವಿಯಲ್ಲಿ ಬರುತ್ತೆ, ನೆನಪಿಟ್ಕೊಳ್ಳಿ. ಖಂಡಿತವಾಗ್ಲೂ ಬರ್ತೀರಾ ನೀವು ಟಿವಿಯಲ್ಲಿ. ನೆಕ್ಸ್ಟ್ ನೋಡಿ, ಮುಖ ಹೇಗಾಗಿದೆ ನೋಡಿ ಅವರು ಕೀಟನಾಶಕ ಬಳಸಿ. ನೆಕ್ಸ್ಟ್ ನೋಡಿ, ಪ್ರಾಣಿಗಳನ್ನು ಬಿಟ್ಟಿಲ್ಲ, ಅದು ಸಹಿತ ಒದ್ದಾಡ್ತಾ ಇದೆ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯ ಮಗು. ನೆಕ್ಸ್ಟ್ ತಾಯಿ ಕಳ್ಕೊಂಡ್ರು. ಯಾಕೆ? ಹತ್ತಿ ಬೆಳೆದು ತಾಯಿ ಕಳ್ಕೊಂಡ್ರು. ನೀವು ಕೂಡ ದ್ರಾಕ್ಷಿ ಬೆಳೆದು ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಖಂಡಿತವಾಗ್ಲೂ ಕಳ್ಕೊಳ್ತೀರಾ. ನೀವು ಸಾವಯವ ರೈತರ ಆದ್ರೆ ಮಾತ್ರ ಉಳಿತೀರಾ, ಇಲ್ಲದೆ ಹೋದ್ರೆ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಫ್ಯೂಚರ್ ಅನ್ನೋದು ಇಲ್ವೇ ಇಲ್ಲ. ನೀವೆಲ್ಲ ದುಡಿಯೋದು ಎಲ್ಲ ವೇಸ್ಟೇ, ನೆನಪಿಟ್ಕೊಳ್ಳಿ. ನಾನು ಬೇಕಾದಷ್ಟು ಉದಾಹರಣೆ ಕೊಡಬಲ್ಲೆ ತಮಗೆ. ನೆಕ್ಸ್ಟ್ ನೋಡಿ, ಹುಡುಗಿಗೆ 19 ವರ್ಷ, 40ನೇ ವಯಸ್ಸಿಗೆನೆ ತನ್ನ ತಂದೆನ ಕಳ್ಕೊಂಡಿದ್ದಾಳೆ ಅವಳು. ಯಾಕೆ? ಕ್ಯಾನ್ಸರ್ ಬಂದು. ನೆಕ್ಸ್ಟ್ ಹೆಂಡತಿನ ಕರ್ಕೊಂಡಿದ್ದಾರೆ ಕ್ಯಾನ್ಸರ್ ಲಿಂದಾಗಿ. ನೆಕ್ಸ್ಟ್ ಗಂಡನ್ ಕಳ್ಕೊಂಡಿದ್ದಾರೆ ಕ್ಯಾನ್ಸರ್ ಇಂದಾಗಿ. ನೆಕ್ಸ್ಟ್ ನೋಡಿ, ಮಗುಗೆ ಕೇವಲ 6 ವರ್ಷ, 31 ವರ್ಷದ ತಾಯಿ ಕ್ಯಾನ್ಸರ್ ಬಂದು ತೀರೋಗಿದ್ದಾಳೆ. ನೀವ್ಯಾಕೆ ಸಾಯ್ಲಿಕ್ಕಿಲ್ಲ? ಖಂಡಿತವಾಗ್ಲೂ ಸತ್ತೇ ಸಾಯ್ತೀರ. ಕ್ಯಾನ್ಸರ್ ಬಂದು, ಇದು ಗ್ಯಾರಂಟಿ ಇದು. ನೆಕ್ಸ್ಟ್ ನೋಡಿ ಹೇಗಿದೆ ಮಕ್ಕಳ ಭವಿಷ್ಯ. ನೆಕ್ಸ್ಟ್ ಅವನ ಅಪ್ಪನೂ ಸತ್ತಿದ್ದಾರೆ, ತಂಗಿನೂ ಸತ್ತಿದ್ದಾಳೆ, ಇಬ್ರು ಸತ್ತಿದ್ದಾರೆ ಮನೆಯಲ್ಲಿ ಕ್ಯಾನ್ಸರ್ ಬಂದು. ನೆಕ್ಸ್ಟ್ ನೋಡಿ ಕೈ ಹೇಗಾಗತ್ತೆ. ನೆಕ್ಸ್ಟ್ ನೋಡಿ ಕೈ ಕಣ್ಣು ಎಲ್ಲ ಹೇಗಾಗ್ತಾವ ಔಷಧಿ ಹೊಡಿತಾ ಇರೋದ್ರಿಂದ. ನೆಕ್ಸ್ಟ್ ನೋಡಿ, ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ. ನಿಮ್ಮ ಮನೆಯಲ್ಲಿ ಕೂಡ ಇದೇ ಪರಿಸ್ಥಿತಿ ಬರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮನೆಗೆ ಹೆಣ್ಣು ಗಂಡು ಕೊಡೋರು ಯಾರೂ ಇರಲ್ಲ. ಸಾವಯವ ರೈತರ ಆದ್ರೆ ಮಾತ್ರ ನಿಮಗೆ ಹೆಣ್ಣು ಗಂಡು ಸಿಗುತ್ತೆ, ಬಿಟ್ರೆ ನೀವು ಇಲ್ಲದೆ ಹೋದ್ರೆ ನಿಮಗೆ ಹೆಣ್ಣು ಗಂಡು ಕೂಡ ಸಿಗಲ್ಲ. ನಿಮ್ಮ ಜನರೇಷನ್ ವಂಶ ನಿರ್ವಂಶ ಆಗಿ ಹೋಗ್ಬಿಡುತ್ತೆ ಅಷ್ಟೇ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಬುದ್ಧಿಮಾಂದ್ಯ ಮಗು. ನೆಕ್ಸ್ಟ್ ಬುದ್ಧಿಮಾಂದ್ಯ ಮಗು ನೋಡಿ, ಅಷ್ಟು ವಯಸ್ಸಿನ ನಂತರ ಬುದ್ಧಿಮಾಂದ್ಯರಾಗಿದ್ದಾರೆ ಅವರು. ನೆಕ್ಸ್ಟ್ ಬುದ್ಧಿಮಾಂದ್ಯರು, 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 ಬುದ್ಧಿಮಾಂದ್ಯರು. ರೋಗಿಗೆ ಮತ್ತೊಂದು ಹೆಸರು ರೈತ. 52 ತರದ ಕಾಯಿಲೆಗಳಿವೆ. ನಾವು ಹೇಳ್ತಾರೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತೇಳಿ. ಮೇಟಿ ವಿದ್ಯೆ ಯಾಕೆ ಮೇಲಾಗಿತ್ತು? ಯಾಕೆ ಅಂದ್ರೆ ನೀವು ಹೊಲದಲ್ಲಿ ಕೂತು ಬಗ್ಗಿ ಕೆಲಸ ಮಾಡ್ತಿದ್ರಿ, ನಿಮ್ಮ ಸೊಂಟ ಸ್ಟ್ರಾಂಗ್ ಇರ್ತಿತ್ತು, ನೀವು 10 ಅಲ್ಲ 15 ಮಕ್ಕಳನ್ನ ಹಡಿಯುವಂತ ಸಾಮರ್ಥ್ಯ ನಿಮಗಿತ್ತು. ಆದ್ರೆ ಇವತ್ತೆಲ್ಲ ಔಷಧಿ ಹೊಡೆದು ಆರಾಮಾಗಿ ಮನೆಗೆ ಹೋಗಿ ಮಲಗ್ತೀರಾ, ಇಲ್ಲ ಚಕ್ಕ ಆಡ್ತೀರಾ, ಎಲ್ಲ ಹೋಗೈತಿ ಈಗ, ಎಲ್ಲ ಸಾಮರ್ಥ್ಯ ಹೊರಟೋಗಿದೆ. ಇವತ್ತು ರೈತನಿಗೆ ಹೆಣ್ಣು ಕೊಡದೇ ಇರೋದು ಸತ್ಯ, ಸರಿ ಇದೆ ನನ್ನ ಪ್ರಕಾರ. ಯಾಕೆ ಅಂದ್ರೆ ಅವನಿಗೆ ಬರೀ ಅವನು ಬಡವ ಅಷ್ಟೇ ಅಲ್ಲ, ಅವನಿಗೆ ಆರೋಗ್ಯ ಕೂಡ ಇಲ್ಲ. ಅವನು ತನ್ನ ಮಕ್ಕಳನ್ನ ಹೆರುವ ಸಾಮರ್ಥ್ಯವನ್ನು ಕೂಡ ಕಳ್ಕೊಂಡಿದ್ದಾನೆ ಇವತ್ತು. ಹಾಗಿದ್ಮೇಲೆ ಅವನಿಗೆ ಹೆಣ್ಣು ಯಾಕೆ ಕೊಡಬೇಕು? ಅದಕ್ಕೆ ನೀವು ಸಾವಯವ ರೈತರಾಗೋ ಅವಶ್ಯಕತೆ ಅತ್ಯಂತ ಹೆಚ್ಚಿದೆ ಇವತ್ತು. ನೆಕ್ಸ್ಟ್ ನೀರು ಕುಡಿದು ಕಣ್ಣು ಕಳೆದುಕೊಂಡ್ರು. ನೋಡಿ ಅಲ್ಲಿ ನೀರು ಎಷ್ಟು ವಿಷ ಆಗಿದೆ ಅಂತ. ನೆಕ್ಸ್ಟ್ ನೋಡಿ, ಕಣ್ಣು ಕಳ್ಕೊಂಡವ್ರ ಚಿತ್ರ ಸಹಿತ ತೋರಿಸ್ತಾ ಇದ್ದೀನಿ ನಾನು. 9 ವರ್ಷದ ತನಕ ಕಣ್ಣು ಕಾಣ್ತಾವು, 10ನೇ ವಯಸ್ಸೊಳಗಡೆ ಕಣ್ಣು ಹೊರಟೋಗ್ಬಿಡುತ್ತೆ ಅಲ್ಲಿ. ನೆಕ್ಸ್ಟ್, ಅವ್ರ ಮಕ್ಕಳು ಕೇಳ್ತಾರೆ ಅಲ್ಲಿ, ಚಿಕ್ಕ ಮಕ್ಕಳು ಅವ್ರು ಕೇಳ್ತಾರೆ, ಏನಂತ ಕೇಳ್ತಾರೆ ತಂದೆ ತಾಯಿಗೆ? ಅಪ್ಪ, ಭಾರತದ ಇತರ ಭಾಗದಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಟ್ಟುತ್ತಾರ? ನೋಡಿ, ಅವ್ರ ಮಾತಿಗೆ ನಾವು ಏನು ಉತ್ತರ ಕೊಡ್ಬೇಕು? ಭಾರತದ ಇತರ ಭಾಗಗಳಲ್ಲಿ ಕೂಡ ಮಕ್ಕಳು ಇದೇ ರೀತಿ ಹುಟ್ಟುತ್ತಾರ? ಇಲ್ಲ, ಸರಿಯಾಗಿ ಹುಟ್ಟುತ್ತಾರೆ. ಹಾಗಿದ್ರೆ ದೇವರು ನಮ್ಮ ಮೇಲೆ ಯಾಕೆ ಇಷ್ಟು ಕೋಪಿಸಿಕೊಂಡಿದ್ದಾನೆ? ಯಾಕೆ ಕೋಪ ದೇವರಿಗೆ ನಮ್ಮ ಮೇಲೆ ಅಷ್ಟೇ? ದೇವರಲ್ಲ ಇದು, ನೀವು ಮಾಡಿದ್ದು, ರೈತರು ಮಾಡಿದ್ದು, ತಂದೆ ತಾಯಿ ಮಾಡಿದ್ದಿದು. ಅದಕ್ಕೆ ನಾವು ಬದಲಾಗದೆ ಹೋದ್ರೆ ಯಾವ ದೇವರು ನಮ್ಮನ್ನ ಉಳಿಸಲ್ಲ. ನೆಕ್ಸ್ಟ್. ನೆಕ್ಸ್ಟ್, ಸುಧಾರಿ ಅವರು ಹಾಲಿನ ವಿಚಾರವಾಗಿ ಹೇಳ್ತಾರೆ. ಹಾಲಿನ ನಾಟಿ ಹಸುವನ್ನು ಸಾಕಿ ಅಂತ ಹೇಳಿ ಪ್ರತಿಯೊಬ್ಬ ರೈತ ನಾಟಿ ಹಸುವನ್ನು ಸಾಕ್ಲೇಬೇಕು. ಯಾಕೆಂದ್ರೆ ನೀವು ಉಳಿಬೇಕು ಅಂದ್ರೆ ನಾಟಿ ಹಸುವೇ ಸಾಕ್ಬೇಕು. ನೀವು ಜರ್ಸಿ ಹಸು ಸಾಕಿದ್ರೆ ಏನಾಗುತ್ತೆ ಅಂದ್ರೆ, ಜರ್ಸಿ ಹಸು 30 ಲೀಟರ್ ಹಾಲು ಕೊಡುತ್ತೆ. ಹಾಲು ಕೊಡ್ಲಿಕ್ಕೆ ಅದಕ್ಕೆ ಇಂಜೆಕ್ಷನ್ ಮಾಡಿಸ್ತಾರೆ, ಪ್ರತಿ ತಿಂಗಳು ಇಂಜೆಕ್ಷನ್ ಕೊಡ್ತಾರೆ. ಆ ಇಂಜೆಕ್ಷನ್ ಯಾವ್ದು ಅಂತ ನಿಮ್ಗೆ ಗೊತ್ತಿಲ್ಲ. ಈ ಯುರೋಪ್ ಖಂಡದಲ್ಲಿ ಸುಮಾರು 50 ಲಕ್ಷ ಗರ್ಭಿಣಿ ಮಹಿಳೆಯರಿಗೆ, 50 ಲಕ್ಷ ಗರ್ಭಿಣಿ ಮಹಿಳೆಯರಿಗೆ ಒಂದೇ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಒಂದೇ ಒಂದು ಟ್ಯಾಬ್ಲೆಟ್. ಆ ಟ್ಯಾಬ್ಲೆಟ್ ತಗೊಂಡ್ರೆ ಅಬಾರ್ಷನ್ ಆಗಲ್ಲ ಅಂತ ಹೇಳ್ತಾರೆ. ಆ ಟ್ಯಾಬ್ಲೆಟ್ 50 ಎಲ್ಲ ಗರ್ಭಿಣಿಯರಿಗೆ ಕೊಟ್ಬಿಡ್ತಾರೆ. ಡಾಕ್ಟರ್ ಕಮಿಷನ್ ಬರ್ತಿರುತ್ತೆ, ಅದಕ್ಕೆ ಕೊಟ್ಬಿಡ್ತಾರೆ. ಈ 50 ಲಕ್ಷ ಗರ್ಭಿಣಿ ಮಹಿಳೆಯರು ಲಕ್ಷ ಮಹಿಳೆಯರಿಗೆ ಹುಟ್ಟಿದ ಮಕ್ಕಳಿಗೆ ಆ ಔಷಧಿನ ನಿಮ್ಮ ಹಸುವಿಗೆ ಕೊಡ್ತಾರೆ. ಇದೇ ಔಷಧಿನ ನಿಮ್ಮ ಹಸುವಿಗೆ ಕೊಡ್ತಾರೆ. ಅದು 30 ಲೀಟರ್ ಹಾಲು ಕೊಡುತ್ತೆ. ನೀವು ಕುಡಿತೀರಾ, ಮಕ್ಕಳಿಗೆ ಕುಡಿಸ್ತೀರಾ, ಇನ್ನೂ ಕುಡಿ ಕುಡಿ ಅಂತೇಳಿ. ನೀವು ಕುಡಿಸುವ ಹಾಲು ಅವರ ಸಂತಾನ ಶಕ್ತಿಯನ್ನು ಹೀರಿಬಿಡುತ್ತೆ. ನಿಮ್ಮ ಮನೆಯಲ್ಲಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳನ್ನ ಖಂಡಿತವಾಗ್ಲೂ ಹುಟ್ಟಿಸಲ್ಲ. ನಿಮಗೆ ಹಾಲು ನಾಟಿ ಹಸುವಿನ ಹಾಲು ಸಿಕ್ಕರೆ ಕುಡಿಸಿ, ಎಮ್ಮೆ ಹಾಲು ಕುಡಿಸಿ, ಕುರಿ ಹಾಲು ಕುಡಿಸಿ. ಆದರೆ ಜರ್ಸಿ ದನದ ಹಾಲನ್ನ ದಯವಿಟ್ಟು ಕುಡಿಸ್ಬೇಡಿ. ನಿಮ್ಮ ವಂಶ ನಿರ್ವಂಶ ಆಗ್ಬೇಕು ಅಂದ್ರೆ ಕುಡಿಸ್ಕೊಳ್ಳಿ.
ನನ್ನ ಈ ವಿಚಾರಗಳು, ನಾನು ಪುಸ್ತಕ ಬರೆದಿದ್ದೀನಿ, ಯುವ ಪೀಳಿಗೆಯಲ್ಲಿ ಸಂತಾನಹೀನತೆ ಅಂತೇಳಿ. ಇನ್ನೊಂದು ಪುಸ್ತಕ ಇದೆ, ಆರೋಗ್ಯ ಕೈಪಿಡಿ ಅಂತ, ಜಪಾನ್ ಪುಸ್ತಕ. ಜಪಾನಿದವರು 100 ವರ್ಷ ಬದುಕ್ತಾರೆ, ಅದು ಯಾಕೆ ಬದುಕ್ತಾರೆ ಅನ್ನೋದು ಆ ಪುಸ್ತಕದಲ್ಲಿದೆ. ಅದು ಇಡೀ ಜಗತ್ತಿನ ಜನ 100 ವರ್ಷ ಬದುಕಬೇಕು ಅಂತೇಳಿ ಅವರು ನನ್ನನ್ನು ಹುಡುಕಿಸಿ ಕನ್ನಡಕ್ಕೆ ಮಾಡಿಸಿದ್ದಾರೆ. ಅದೇ ರೀತಿ ಈ ಟೂತ್ ಪೇಸ್ಟು ಅದ್ರ ಬದಲಿ ನಾವು ಹಲ್ಲು ಪುಡಿ ಮಾಡ್ತೀನಿ, ಟೀ ಕಾಫಿ ಬದಲಿ ಕಷಾಯ ಕುಡೀರಿ ಅಂತ ಹೇಳ್ತೀನಿ. ನನ್ನ ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟ ಸಂಘಟಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.